ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗೃಹ ಸಚಿವ ಪರಮೇಶ್ವರ್ ಒಡೆತನದ ಕಾಲೇಜುಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ನಿರಂತರವಾಗಿ ತುಮಕೂರಿನ ಕೆಲವು ಕಡೆ ಆಸ್ತಿ ಖರೀದಿ ಮಾಡಲಾಗಿದೆ. ಈ ಹಿಂದೆನೂ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಪರಮೇಶ್ವರ್ ಅವರ ಕಚೇರಿಗಳು, ಅಂದ್ರೆ ಅವರ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ I T raid ಆಗಿತ್ತು. ಆ ಸಂದರ್ಭದಲ್ಲೂ ಕೂಡ ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು ಮತ್ತು ಒಬ್ಬ ಅವರ ಆಪ್ತ ಸಹಾಯಕ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದ ಬೆಂಗಳೂರಿನಲ್ಲಿ ಜ್ಞಾನಭಾರತಿ ಕ್ಯಾಂಪಸ್ನಲ್ಲಿ. ಬಟ್ ಈಗ ರೇಡ್ ಆಗಿರೋದು ಬಹಳ ಕುತೂಹಲ ಕಾರಣ ಆಗ್ತಾ ಇದೆ. ಯಾಕೋಸ್ಕರ, ಯಾವ ಕಾರಣಕ್ಕೋಸ್ಕರ ಇಲ್ಲಿ ದಾಳಿ ಆಗಿದೆ ಅಂತ ಹೇಳಿ ಪರಮೇಶ್ವರ್ ಒಡೆತನದ ಕಾಲೇಜುಗಳ ಮೇಲೆ ಇಡಿ ದಾಳಿ ಮಾಡಿದೆ. ನಿರಂತರವಾಗಿ ತುಮಕೂರಿನ ಕೆಲವು ಕಡೆ ಆಸ್ತಿಗಳನ್ನ ಖರೀದಿ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಪರಮೇಶ್ವರ್ ಖರೀದಿ ಮಾಡಿದ್ದಾರಂತೆ. ಎಚ್ ಎಂ ಎಸ್ ಕಾಲೇಜನ್ನ ಖರೀದಿಸಿದ್ರು ಪರಮೇಶ್ವರ್. ಮಾಜಿ ಶಾಸಕ ಶಫಿ ಅಹಮದ್ ಒಡೆತನದ ಕಾಲೇಜಿದು, ಅದನ್ನ ಖರೀದಿ ಮಾಡಿದ್ರು ನೂರಾರು ಕೋಟಿ ಕೊಟ್ಟು. ಎಚ್ ಎಂ ಎಸ್ ಹೆಸರನ್ನ H M S I T ಅಂತ ಹೇಳಿ ಪರಮೇಶ್ವರ ಬದಲಾವಣೆಯನ್ನ ಮಾಡಿದ್ರು. ತುಮಕೂರು ನಗರದಲ್ಲಿ ಬಂಡಿಮನೆ ಕಲ್ಯಾಣ ಮಂಟಪ, ಪಕ್ಕದಲ್ಲಿರುವಂತಹ ಟಾಟಾ ಕಾರ್ ಶೋರೂಮ್ ಜಾಗವನ್ನು ಕೂಡ ಖರೀದಿ ಮಾಡಿದ್ದಾರೆ. ಈಗ ಅದೆಲ್ಲದರ ಬಗ್ಗೆ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಎರಡು ತಂಡಗಳಾಗಿ ಎರಡು ಕಾಲೇಜುಗಳ ಮೇಲೆ ಪ್ರತ್ಯೇಕವಾದಂತಹ ದಾಳಿಯನ್ನು ಮಾಡಿದ್ದಾರೆ. ಐದು ಇನೋವಾ ಕಾರುಗಳಲ್ಲಿ ಬಂದಂತಹ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಇಡಿ ಅಧಿಕಾರಿಗಳು ತಲಾಶ್ ಮಾಡ್ತಾ ಇದ್ದಾರೆ. ಅಂದರೆ ಪರಮೇಶ್ವರ್ ಅವರ ಒಡೆತನದ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಮತ್ತು ಶೋರೂಮ್ ಜಾಗ ತಗೊಂಡ್ರು ಅದು, ಅದರ ಜೊತೆಗೆ ಬಂಡೆಮನೆ ಕಲ್ಯಾಣ ಮಂಟಪ, ಆಮೇಲೆ ಶಫಿ ಅಹಮದ್ ಅವ್ರದ್ದು ಕಾಲೇಜ್ ಖರೀದಿ ಮಾಡಿದ್ದು. ಅಂದರೆ ಸಾಲು ಸಾಲು ಆಸ್ತಿಗಳನ್ನು ಖರೀದಿ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿದೆ ಇಲ್ಲಿ, ನೂರಾರು ಕೋಟಿ. ಹಾಗಾಗಿನೇ ಈಗ ಅದರ ಬಗ್ಗೆ ತಲಾಶ್ ನಡೆಸ್ತಾ ಇದ್ದಾರೆ ಅಷ್ಟೇ. ಇದಕ್ಕೂ ಮತ್ತು ರಾಜಕೀಯ ಹಿನ್ನೆಲೆಗೂ ಯಾವುದೇ ರೀತಿಯಾದಂಥ ಉದ್ದೇಶ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಪರಮೇಶ್ವರ್ ಅವರು ಹೇಳ್ತಾನೆ ಬರ್ತಾ ಇದ್ರು. ಈಗ ಅವರ ಕಾಲೇಜುಗಳ ಮೇಲೆ ರೇಡ್ ಆಗಿರೋದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೆಡಿಕಲ್ ಸೀಟು ಅಕ್ರಮ ಆರೋಪದ ಹಿನ್ನೆಲೆ I T ದಾಳಿ ಆಗಿತ್ತು. ಅಂದರೆ ಬೇರೆ ರಾಜ್ಯದ ಒಂದಿಬ್ಬರು ಹುಡುಗರು ಆರೋಪಕ್ಕೆ ಸಂಬಂಧಪಟ್ಟಂತೆ ಸಿದ್ಧಾರ್ಥ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜು ಹೆಚ್ಚಿನ ಮೊತ್ತಕ್ಕೆ ದಾಖಲಾತಿ ಮಾಡಿಕೊಂಡಿರುವಂತಹ ಆರೋಪ. ಅಂದರೆ ಕೋಟ್ಯಾಂತರ ರೂಪಾಯಿ ಒಂದು ಸೀಟಿಗೆ, ಮೆಡಿಕಲ್ ಸೀಟಿಗೆ ಕೋಟಿ ಕೋಟಿ ವಸೂಲಿ ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಲಾಗಿತ್ತು ಬೇರೆ ರಾಜ್ಯದ ಹುಡುಗರು, ಅಂದರೆ ವಿದ್ಯಾರ್ಥಿಗಳು. ಅದರ ಮುಂದುವರೆದ ಭಾಗವಾಗಿ ಇಂದು ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಎರಡು ಮೂರು ವರ್ಷಗಳ ಅಡ್ಮಿಷನ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಹಾಗೂ ಈ ವರ್ಷದ ದಾಖಲಾತಿಗಳಷ್ಟು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಹೆಚ್ಚುವರಿ ಅಡ್ಮಿಷನ್, ಹೆಚ್ಚಿನ ಮೊತ್ತಕ್ಕೆ ಅಡ್ಮಿಷನ್ ಮಾಡಿಕೊಂಡಂತಹ ಆರೋಪ ಇದೆ ಸಿದ್ಧಾರ್ಥ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳ ಮೇಲೆ. ಸಹಜವಾಗೇ ಪರಮೇಶ್ವರ್ ಒಬ್ಬ ಪ್ರಭಾವಿ ರಾಜಕಾರಣಿ, ಸದ್ಯ ಗೃಹ ಸಚಿವರು. ಸಿದ್ಧಾರ್ಥ ಒಡೆತನದ ಸಂಸ್ಥೆಗಳು ಏನಿದಾವೆ ಅವೆಲ್ಲವೂ ಕೂಡ ಪರಮೇಶ್ವರ್ ಅವ್ರದ್ದೇ. ಅದು ಕಾಲೇಜ್ ಇರಲಿ ಅಥವಾ ಕಿಂಡರ್ ಗಾರ್ಡನ್ ಇರಲಿ, ಅಲ್ಲಿ ಯಾವುದೋ ಒಂದು ಪ್ರೈವೇಟ್ ಕಾಲೇಜ್ ಇರಲಿ, ಆಸ್ಪತ್ರೆ ಇರಲಿ, ಇಂಜಿನಿಯರಿಂಗ್ ಇರಲಿ, ಮೆಡಿಕಲ್ ಇರಲಿ, ಸಿದ್ಧಾರ್ಥ ಅಂತಂದರೆ ಅದು ಪರಮೇಶ್ವರ್ ಅವ್ರದ್ದೇ ಅಂತ ಅರ್ಥ. ಹಾಗಾಗಿನೇ ಈ ಹಿಂದೆ I T ದಾಳಿ ಆಗಿತ್ತು. ಅದರ ಮುಂದುವರೆದ ಭಾಗವಾಗಿ ಈಗ ಇ ಡಿ ಅವರು ದಾಳಿಯನ್ನು ಮಾಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಕಳೆದ ಎರಡು ಮೂರು ವರ್ಷಗಳ ಅವಧಿಯಲ್ಲಿನ ಪ್ರವೇಶಾತಿಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಇದು ಅಕ್ರಮವಾಗಿ ಸಂಪಾದನೆಯನ್ನು ಮಾಡಿದ್ದ, ಇದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳಿದಾವ, ಹಣದ ಮೂಲ ಯಾವುದು, ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ಸಂತೋಷ, ಗೃಹ ಸಚಿವ ಪರಮೇಶ್ವರ್ಗೆ ಎರಡನೇ ಬಾರಿ ಬಿಗ್ ಶಾಕ್ ಇದು. ಎರಡ್ ಸಾವಿರದ ಹತ್ತೊಂಬತ್ತರ ದಾಳಿಯ ಮುಂದುವರೆದ ಭಾಗನ, ಅದರ ಜೊತೆಗೆ ಕೆಲವೊಬ್ರು ಹೇಳ್ತಿದ್ದಾರೆ ಈ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೂ ಸಿದ್ಧಾರ್ಥ ಕಾಲೇಜ್ಗೂ ಏನೋ ಹಣದ ಹರಿವಿನ ವ್ಯವಹಾರ ಇತ್ತು ಅನ್ನುವಂಥದ್ದು ಹೇಳ್ತಾ ಅನುಮಾನಗಳಿದಾವೆ. ಜೊತೆಗೆ ಅಕ್ರಮ ಆಸ್ತಿ ಖರೀದಿ ಅನ್ನುವಂಥ ಆರೋಪಗಳಿದಾವೆ. ಓವರಾಲ್ ಇವತ್ತಿನ ಇಡಿ ದಾಳಿ, ಅದರ ಜೊತೆಗೆ ಏನೆಲ್ಲ ಮಹತ್ವದ ದಾಖಲೆಗಳು ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅಂತ.
ಪ್ರಭು, ಪ್ರಮುಖವಾಗಿ ಏನಂತ ಹೇಳಿದ್ರೆ ಗೃಹ ಸಚಿವ ಪರಮೇಶ್ವರ್ ಮನೆ ಮೇಲೆ ದಾಳಿ ನಡೆಸುವಂತ ಸಂದರ್ಭದಲ್ಲಿ ಅದರ ಮಾಹಿತಿಯನ್ನ ಹಿನ್ನೆಲೆಯನ್ನು ನೋಡ್ತಾ ಹೋದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಆದಾಯ ತೆರಿಗೆ ಅಧಿಕಾರಿಗಳು ನಡೆಸಿದ ದಾಳಿ ಈ ದಾಳಿಯನ್ನು ನಡೆಸಿದಂತ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತು ಲಕ್ಷದಷ್ಟು ನಗದು ಹಣ ಅವ್ರ ಮನೆಯಲ್ಲಿ ಪತ್ತೆಯಾಗಿತ್ತು. ಅದಷ್ಟೇ ಅಲ್ಲದೆ ತೆರಿಗೆಯನ್ನು ಕಟ್ಟದೆ ಸಾಕಷ್ಟು ವಂಚನೆ ಮಾಡೋದ್ರ ಬಗ್ಗೆ ಕೂಡ ಮಾಹಿತಿ ಇತ್ತು. ಯಾವಾಗಲೂ ಆದಾಯ ತೆರಿಗೆ ಅಧಿಕಾರಿಗಳು ಸಂಪೂರ್ಣ ಅವರ ಆಯವ್ಯಯ ಅಂದ್ರೆ ವರ್ಷ ಪೂರ್ತಿ ಬರುವಂತ ಹಣಕಾಸಿನ ವ್ಯವಹಾರ ಏನಿತ್ತೆ ಇವರಿಗೆ ಸಂಬಂಧಪಟ್ಟಿದ್ದು ಬಿಸ್ನೆಸ್ ಇರ್ಬೋದು, ಇಲ್ಲ ಇವರು ಕೃಷಿಯಿಂದ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಇವರಿಗೆ ಯಾವುದೇ ಹಣದ ಮೂಲಗಳು, ಆದಾಯದ ಮೂಲಗಳಿರುತ್ತೆ, ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ತೆರಿಗೆಯನ್ನು ಕಟ್ಟದೆ ಸರ್ಕಾರಕ್ಕೆ ಸಾಕಷ್ಟು ನಷ್ಟ ಮಾಡಿರುವಂಥದ್ದು ಗೊತ್ತಾಗಿತ್ತು. ಅದರ ಜೊತೆಗೆ ಕೋಟ್ಯಾಂತರ ರೂಪಾಯಿ ಹಣ ಇಲ್ಲಿ ವಹಿವಾಟು ಆಗಿರೋದ್ರ ಬಗ್ಗೆ ಇವರಿಗೆ ಮಾಹಿತಿ ಇತ್ತು. ಇನ್ನು ಜಿ ಪರಮೇಶ್ವರ್ ರಾಜಕೀಯದಲ್ಲಿ ಇರೋದ್ರ ಜೊತೆಗೆ ಅವರ ವಿದ್ಯಾಸಂಸ್ಥೆ ಅಂದ್ರೆ ಎಜುಕೇಶನಲ್ ಬಿಸ್ನೆಸ್ ಏನಿರ್ತಾರೆ ಅದನ್ನ ಇವರು ಹೆಚ್ಚಾಗಿ ನಡೆಸ್ತಾ ಇರುವಂಥದ್ದು. ಮೆಡಿಕಲ್ ಕಾಲೇಜ್ಗಳಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ಗಳಿರ್ಬೋದು, ಇವರಲ್ಲಿ ಸಾಕಷ್ಟು ಇರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಂದ್ರೆ ಕಳೆದ ಮೂರು ವರ್ಷಗಳಿಂದ ಏನು ಕಾಲೇಜ್ನಲ್ಲಿ ಸೀಟ್ ಬ್ಲಾಕಿಂಗ್ ಅಂತ ಏನ್ ಹೇಳುತ್ತೆ, ಯಾವುದೇ ಒಬ್ಬ ವಿದ್ಯಾರ್ಥಿ ಪಾಸ್ಔಟ್ ಆದ ನಂತರ ಇಂಜಿನಿಯರಿಂಗ್ ಇಲ್ಲ ಮೆಡಿಕಲ್ಗೆ ಹೋಗುವಂತ ಸಂದರ್ಭದಲ್ಲಿ ಸುಲಭವಾಗಿ ಒಳ್ಳೆಯ ಕಾಲೇಜುಗಳಲ್ಲಿ ಸ್ಕೋರ್ ಅನ್ನು ಇದ್ರೆ ಮಾತ್ರ ಇವರು ಸೀಟನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ. ಒಂದು ವೇಳೆ ಸ್ಕೋರ್ ಇಲ್ಲ ಅಂತ ಹೇಳಿದ್ರೆ ಸೀಟ್ಗಳು ಸಿಗೋದಿಲ್ಲ. ಇದಕ್ಕಾಗಿ ಬ್ಲಾಕಿಂಗ್ ಮಾಡುವಂತ ದಂಧೆ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಅದು ಕೇವಲ ಪರಮೇಶ್ವರ್ ಅವರ ಕಾಲೇಜ್ ಅಂತ ಅಲ್ಲ, ಸಾಮಾನ್ಯವಾಗಿ ಎಲ್ಲ ಮೆಡಿಕಲ್ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳೇನಿರುತ್ತೆ ಅಲ್ಲಿ ಬ್ರೋಕರ್ಗಳ ಹಾವಳಿ ಕೂಡ ಹೆಚ್ಚಾಗಿರುತ್ತೆ. ಅವರು ಸೀಟನ್ನು ಕೊಡಿಸ್ತೀವಿ ಅಂತ ಹಣಕಾಸನ್ನ ಮಾಡಿಕೊಳ್ಳುವಂಥದ್ದು ಮತ್ತು ಈ ಮೆಡಿಕಲ್ ಸೀಟ್ಗಳು ಏನು ಸಿಗಬೇಕು ಅದರ ದುಪ್ಪಟ್ಟು ಹಣಕ್ಕೆ ಅದನ್ನ ಮಾರಾಟ ಮಾಡಿಕೊಳ್ಳುವಂಥ ಕೆಲಸವನ್ನು ಕೂಡ ಮ್ಯಾನೇಜ್ಮೆಂಟ್ಗಳು ಮಾಡ್ತವೆ. ಈ ರೀತಿಯಾದ ಒಂದು ಆರೋಪ ಏನು ಜಿ ಪರಮೇಶ್ವರ್ ಅವರ ಕಾಲೇಜುಗಳೇನಿದೆ ಶಿಕ್ಷಣ ಸಂಸ್ಥೆಗಳ ಮೇಲೆ ಕೂಡ ಕೇಳಿ ಬಂದಿತ್ತು. ಕಳೆದ ಮೂರು ವರ್ಷಗಳಿಂದ ಈ ರೀತಿ ಆಗಿರೋದ್ರ ಬಗ್ಗೆ ಮಾಹಿತಿಯನ್ನು ಆಧಾರವಾಗಿ ಇಟ್ಕೊಂಡು ಇಡಿ ಅಧಿಕಾರಿ ಇವತ್ತು ದೆಹಲಿಯಿಂದ ಬಂದು ಈ ದಾಳಿಯನ್ನು ನಡೆಸಿದ್ದಾರೆ. ದಾಳಿಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಕಳೆದ ಮೂರು ವರ್ಷದ ಲೆಕ್ಕಪತ್ರ ಆಯವ್ಯಯಗಳೇನಿದೆ ಇವೆಲ್ಲವನ್ನೂ ಕೂಡ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ತುಮಕೂರಿನಲ್ಲಿರುವಂತಹ ಅವರ ವಿದ್ಯಾಸಂಸ್ಥೆಗಳಿರ್ಬೋದು, ತುಮಕೂರು ನೆಲಮಂಗಲದ ಬಳಿ ಇರುವಂತಹ ವಿದ್ಯಾಸಂಸ್ಥೆಗಳಿರ್ಬೋದು, ಕ್ಯಾತ್ಸಂದ್ರದಲ್ಲಿರುವಂತಹ ವಿದ್ಯಾಸಂಸ್ಥೆ ಇರ್ಬೋದು, ಇವೆಲ್ಲದರ ಮೇಲೂ ಕೂಡ ದಾಳಿಯನ್ನು ನಡೆಸಿ ಈಗಾಗಲೇ ಪರಿಶೀಲನೆಯನ್ನು ನಡೆಸ್ತಾ ಇರುವಂಥದ್ದು. ಅಂದ್ರೆ ಈ ಹಿಂದೆ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಂತ ಮಾಹಿತಿಯನ್ನ ಆಧಾರವಾಗಿ ಇಟ್ಟುಕೊಂಡು ಇಡಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿಯನ್ನು ಆಧರಿಸಿ ಇ ಸಿ I R ಅನ್ನ ದಾಖಲು ಮಾಡಿಕೊಂಡಿರುವಂತಹ ಇಡಿ ಅಧಿಕಾರಿಗಳು ಇವತ್ತು ಬೆಳಂ ಬೆಳಗ್ಗೆ ದಾಳಿಯನ್ನು ನಡೆಸಿ ಪರಿಶೀಲನೆ ಇನ್ನೂ ಕೂಡ ಮುಂದುವರೆದಿದೆ. ಇನ್ನು ಈ ದಾಳಿಗೆ ಸಂಬಂಧಪಟ್ಟಾಗೆ ಯಾವುದೇ ರಾಜಕಾರಣಿಗಳು ಕೂಡ ಇದುವರೆಗೂ ಸ್ಪಷ್ಟವಾದ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇನ್ನೂ ದಾಳಿ ಆಗಿದೆ, ಅದ್ರ ಬಗ್ಗೆ ಗೊತ್ತಿಲ್ಲ, ಮಾಹಿತಿಯನ್ನು ತೆಗೆದುಕೊಂಡು ಮಾತಾಡ್ತೀವಿ ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಈ ದಾಳಿಯ ಹಿಂದೆ ಎರಡು ರೀತಿಯ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಒಂದು, ಇವರು ವಿದ್ಯಾಸಂಸ್ಥೆಗಳನ್ನ ಆಧಾರವಿಟ್ಕೊಂಡು ಹೆಚ್ಚಿನ ಹಣವನ್ನು ಮಾಡಿದರೆ ಸರ್ಕಾರಕ್ಕೆ ವಂಚನೆಯನ್ನು ಮಾಡಲಾಗಿದೆ, ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜ್ ಸೀಟ್ ಬ್ಲಾಕಿಂಗ್ ದಂಧೆ ಕೂಡ ನಡೆದಿದೆ ಅಂತ ಒಂದು ಕಡೆ ಆರೋಪ ಇದ್ರೆ, ಮತ್ತೊಂದು ಇತ್ತೀಚೆಗೆ ಡಿ ಆರ್ ಐ ಅಧಿಕಾರಿಗಳು ರನ್ಯಾರಾವ್ ಏನು ನಟಿ ಇದ್ಲು ಆಕೆಯನ್ನ ಬಂಧನವನ್ನು ಮಾಡಿರ್ತಾರೆ. ಆ ಪ್ರಕರಣವನ್ನು ನೋಡ್ತಾ ಹೋದಂತ ಸಂದರ್ಭದಲ್ಲಿ ನಟಿ ರನ್ಯಾರಾವ್ಗೂ ಮತ್ತು ಪರಮೇಶ್ವರ್ ಕುಟುಂಬ ಏನಿದೆ ಇದಕ್ಕೂ ಆಪ್ತವಾದ ಸಂಪರ್ಕ ಇದೆ ಅನ್ನೋದು ಕೇಳಿ ಬರ್ತಾ ಇತ್ತು. ಈ ಕಾರಣಕ್ಕಾಗಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಕೂಡ ದಾಳಿಯನ್ನ ನಡೆಸಿರ್ಬೋದು ಅಂತ ಸಸ್ಪೆಕ್ಟ್ ಇರುವಂತದ್ದು. ಎಲ್ಲೂ ಕೂಡ ಇದುವರೆಗೂ ಯಾವುದೇ ಅಫಿಷಿಯಲ್ಗಳು ಅದನ್ನು ಸ್ಪಷ್ಟಪಡಿಸಿಲ್ಲ. ಆದರೆ ಇದರ ಮೂಲ ಮಾಹಿತಿಯನ್ನು ನೋಡ್ತಾ ಹೋದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ದಾಳಿ, ಆದಾಯ ತೆರಿಗೆ ಅಧಿಕಾರಿಗಳ ದಾಳಿ ಏನಿತ್ತು ಅದಕ್ಕೆ ಮುಂದುವರೆದಾಗಿ ಇಡಿ ಅಧಿಕಾರಿಗಳು ಮಾಡಿದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಒಟ್ಟಾರೆಯಾಗಿ ಪೊಲೀಸರು, ಆದಾಯ ತೆರಿಗೆ ಅಧಿಕಾರಿಗಳು ಮತ್ತು ಇಡಿ ಅಧಿಕಾರಿಗಳು ಕಲೆ ಹಾಕಿರುವಂತಹ ಮಾಹಿತಿಗಳೇನಿದೆ, ಈ ಮಾಹಿತಿ ಜಿ ಪರಮೇಶ್ವರ್ ಅವರಿಗೆ ಮುಂದಿನ ದಿನಗಳಲ್ಲಿ ಕಂಟಕವಾಗುತ್ತಾ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗುತ್ತೆ ನಾವು. ಪ್ರಭು,
ಅಂದ್ರೆ ಸಂತೋಷ್, ಈಗ ಸಹಜವಾಗಿ ಯಾವ್ದಾದ್ರು ಕಾಂಗ್ರೆಸ್ ನಾಯಕರ ಮೇಲೆ E D I T raid ಆದ್ರೆ ಅದು ಕೇಂದ್ರ ಸರ್ಕಾರದ ಒಂದು ಕುತಂತ್ರ, ರಾಜಕೀಯ ಷಡ್ಯಂತ್ರ ಅನ್ನುವಂಥ ಆರೋಪ ಕಾಂಗ್ರೆಸ್ ಮಾಡ್ತಾನೆ ಬರ್ತಾ ಇತ್ತು. ಈಗ ಪರಮೇಶ್ವರ್ ವಿಚಾರದಲ್ಲೂ ಕೂಡ ಅದು ಮುಂದುವರೆದಿರ್ಬೋದು ಅಂತ ಅನಿಸ್ತಾ ಇದೆ.
ಖಂಡಿತವಾಗಿ ಸಾಮಾನ್ಯವಾಗಿ ರಾಜಕೀಯವಾಗಿ ಇಂತಹ ರೈಡ್ಗಳಿರ್ಬೋದು, ಇಲ್ಲ ಅಧಿಕಾರಿಗಳು ಯಾರನ್ನ ಬಂದಂತ ಸಂದರ್ಭ ಬಂಧನ ಮಾಡಿದಂಥ ಸಂದರ್ಭ ಇರ್ಬೋದು, ಪ್ರಕರಣಗಳು ದಾಖಲಾದಾಗ ಅವೆಲ್ಲವೂ ಕೂಡ ರಾಜಕೀಯ ಕೆಸರ ಕೆಸರಚಾಟಗಳಾಗುವಂಥದ್ದು. ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಆರೋಪವನ್ನು ಮಾಡುವಂಥದ್ದು, ಕಾಂಗ್ರೆಸ್ನವರು ಬಿಜೆಪಿಯವರ ಮೇಲೆ ಆರೋಪವನ್ನು ಮಾಡುವಂಥದ್ದು. ಆದರೆ ಏನೇ ಇವರು ಕೆಸರಚಾಟವನ್ನು ಮಾಡಿದ್ರೆ ಅಧಿಕಾರಿಗಳು ಯಾವುದೇ ಪ್ರಕರಣವನ್ನ ದಾಖಲು ಮಾಡಬೇಕು ಅಂದ್ರೆ ಅದಕ್ಕೆ ಪೂರಕವಾದ ದಾಖಲೆಗಳು ಇಲ್ಲ ಸಾಕ್ಷ್ಯಾಧಾರಗಳು ಇರಲೇಬೇಕಾಗುತ್ತೆ. ಒಂದು ವೇಳೆ ಆ ರೀತಿಯಾಗಿ ರಾಜಕಾರಣದಿಂದ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಈ ರೀತಿಯ ಪ್ರಕರಣಗಳನ್ನ ದಾಖಲು ಮಾಡಿಕೊಂಡಿದ್ದೆ ಅದಲ್ಲಿ ಮುಂದಿನ ದಿನಗಳಲ್ಲಿ ಅಂತಹ ಅಧಿಕಾರಿ ಸಂಕಷ್ಟವನ್ನ ನ್ಯಾಯಾಲಯದಲ್ಲಿ ಎದುರಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನ್ಯಾಯಾಲಯಕ್ಕೆ ಈತ ರಿಪೋರ್ಟ್ ಅನ್ನ ವರದಿಯನ್ನು ಏನು ಸಲ್ಲಿಕೆಯನ್ನ ಮಾಡಬೇಕು, ಆ ಸಂದರ್ಭದಲ್ಲಿ ಸೂಕ್ತವಾದ ಈತನ ಬಳಿ ಸಾಕ್ಷ್ಯಾಧಾರಗಳಿರ್ಬೋದು, ಆ ದಾಳಿಯನ್ನು ನಡೆಸಲಿಕ್ಕೆ ಬೇಕಾಗಿರುವಂತಹ ಸ್ಟಫ್ ಅಂತ ನಾವೇನ್ ಹೇಳ್ತೀವಿ ಅದು ಇಲ್ಲ ಅಂತ ಹೇಳಿದ್ರೆ ಈತನ ವಿರುದ್ಧ ಕೋರ್ಟ್ ಚೀಮಾರಿ ಹಾಕುವಂತ ಸಾಧ್ಯತೆಗಳಿರುತ್ತೆ, ಇಲ್ಲ ಆತನ ವಿರುದ್ಧ ಕ್ರಮ ಕೈಗೊಳ್ಳುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಈ ಕಾರಣಕ್ಕಾಗಿ ಯಾವುದೇ ಒಬ್ಬ ವ್ಯಕ್ತಿ ಅಂದ್ರೆ ಆತ ಸಮಾಜದಲ್ಲಿ ದೊಡ್ಡ ಮಟ್ಟದಲ್ಲಿ ರಾಜಕೀಯವಾಗಿರ್ಬೋದು, ಉದ್ಯಮಗಳಲ್ಲಿರ್ಬೋದು, ಬೇರೆ ರೀತಿಯಲ್ಲಿ ಗುರುತಿಸ್ಕೊಂಡಿದ್ರೆ ಈ ವಿನಾಕಾರಣ ಯಾರ್ದೋ ಪ್ರಭಾವಕ್ಕೆ ಬಳಸಿ ಅವರ ಮೇಲೆ ಈ ರೀತಿಯ ದಾಳಿಗಳನ್ನು ನಡೆಸಿ ಅವರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಲಿಕ್ಕೆ ಏನಾದರೂ ಟ್ರೈ ಮಾಡಿದ್ದೇ ಆದಲ್ಲಿ ಅಂಥವ್ರ ವಿರುದ್ಧ ಕೂಡ ಕಠಿಣ ಕ್ರಮ ಆಗುತ್ತೆ. ಆದರೆ ಇದು ರಾಜಕೀಯ ಕೆಸರ ಕೆಸರೆರಚಾಟ ಆಗುತ್ತೆ. ಅಧಿಕಾರಿಗಳು ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೆ ಬೇಕಾಗಿರುವಂಥ ಪೂರಕ ದಾಖಲೆಗಳನ್ನು ಇಟ್ಕೊಂಡೇ ಇಂತಹ ದಾಳಿಯನ್ನು ಮಾಡಿರ್ತಾರೆ.
Okay,
ಸೊ ಈ ದಾಳಿಯ ಮುಕ್ತಾಯದ ಬಳಿಕವಷ್ಟೇ ಏನು ಇಡಿ ಅಧಿಕಾರಿಗಳು ಸ್ಪಷ್ಟನೆಯನ್ನು ಕೊಡ್ತಾರೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗುತ್ತೆ. ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.